ಪ್ರತಿ ಸಲ ನಾನು ಯಾವುದಾದ್ರೂ ಒಂದು ಕೃಷಿಲಿ ಏನಾದರೂ ಸಾಧನೆ ಮಾಡಿದವ್ರನ್ನ ತೋರ್ಸೋಕೆ ಬರ್ತಿದ್ದೆ. ಬಟ್ ಇವತ್ತು ಕೃಷಿಲಿ ಸಾಧನೆ ಮಾಡಿದವ್ರ ಬಗ್ಗೆ ಹೇಳೋಕೆ ಅಥವಾ ಕೃಷಿಲಿ ಸಾಧನೆ ಮಾಡೋರನ್ನ ತೋರ್ಸೋಕ್ಕೆ ಬಂದಿಲ್ಲ ಸ್ನೇಹಿತರೆ. ಮೊದಲನೇದಾಗಿ ಮನುಷ್ಯನಿಗೆ ಎಷ್ಟು ದ್ವೇಷ, ಅಸೂಯೆ ಎಷ್ಟಿದೆ ಅಂತಂದರೆ, ಇವತ್ತೊಂದು ಮೂಕ ಪ್ರಾಣಿಗಳನ್ನ, ಜೀವಂತ ಮೂಕ ಪ್ರಾಣಿಗಳನ್ನ ಕೊಲ್ಲೋ ಮಟ್ಟಕ್ಕೆ ಇವತ್ತು ಮನುಷ್ಯ ಎಳೆದು ಬಿಟ್ಟಿದ್ದಾನೆ ಅಂತಂದರೆ ನಂಗೆ ಭಾಳ ಬೇಜಾರಾಯಿತು ನೋಡಿ. ಒಬ್ಬರು ರೈತರು ಕಳಿಸಿದ್ದು ವಿಷಯ ಏನಂತ ಹೇಳ್ತೀನಿ, ಅದಕ್ಕೂ ಮುಂಚೆ ಒಂದು ಕತೆ ಹೇಳ್ಬಿಡ್ತೀನಿ ಕೇಳ್ಬಿಡಿ. ಒಬ್ಬ ಓದಿದಂಥ ಯುವಕ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಾನೆ. ಬಟ್ ಅವ್ರ ತಂದೆ ಕೊಟ್ಟಿದ್ದಂಥ ಜಮೀನು ಇರೋದ್ರಿಂದ ಆ ಜಮೀನಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ನಾ ಕೃಷಿ ಕಡೆ ಕೃಷಿ ಮಾಡಬೇಕಂತ ಕೃಷಿ ಕಡೆ ಒಲವು ತೋರಿಸಿ ಒಂದು ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಿರ್ತಾರಲ್ಲ, ಆ ಊರಿಗೆ ಬರ್ತಾರೆ. ಆ ಊರ ಹೆಸರು ಏನಂತಂದರೆ, ಒಂದು ನಿಮಿಷ ನಾನು ನಿಮ್ಗೆ ಹೇಳ್ಬಿಡ್ತೀನಿ. RAMAGHATTHA ಅಂತ ಊರ ಹೆಸರು, Chikkanayakanahalli ತಾಲೂಕಲ್ಲಿ ಬರುತ್ತೆ. ಆ ಊರಲ್ಲಿ ಅವರು ಒಂದು ತೋಟ ಮಾಡಿಕೊಂಡು ಸಮಗ್ರ ಕೃಷಿ ಮಾಡ್ತಿರ್ತಾರೆ. ಫೋಟೋ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಗೀರಸು, ಹಳ್ಳಿಕಾರಸು, ಒಂದು 150 ಕೋಳಿ, 150 ಕುರಿ ಎಲ್ಲ ಸಾಕೊಂಡು ಕೃಷಿ ಮಾಡ್ತಿರ್ತಾರೆ. ಬಟ್ ಮೊನ್ನೆ ಏನಾಗುತ್ತೆ, ಇವ್ರಿಗೆ ತೋಟದಿಂದ ಕುರಿಗಳಿಗೆ ಕಾಳು ತರೋಣ ಅಂತಂದು ಮನೆಗೆ ಹೋಗಿರ್ತಾರೆ. ಮನೆಗೆ ಹೋಗಿ ಬರೋಷ್ಟರಲ್ಲಿ ಯಾರೋ ಕಿಡಿಗೇಡಿಗಳು, ಒಂಥರ ನೋವಾಗುತ್ತೆ ಇದನ್ನ ಹೇಳಕ್ಕೆ ನಿಜವಾಗ್ಲೂ. ನಾನು ಇಲ್ಲಿ ಫೋಟೋಸ್ ನೋಡ್ತಾಯಿದ್ರೆ ಕಣ್ಣಲ್ಲಿ ನನಗೆ ನೀರು ಎಲ್ಲ ರಕ್ತನೇ ಬಂದಂಥ ಅನುಭವ ಆಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿರೋ ತೋಟ ಇವ್ರದ್ದು. ಕುರಿಗಳು, ಈ ನಾಯಿ, ಬೆಕ್ಕು, ಮೊಲ ಎಲ್ಲ ಸಾಕೊಂಡಿದ್ದಾರೆ. ಇಷ್ಟೆಲ್ಲ ಸುಟ್ಟಾಕಕ್ಕೆ ಅದು ಎಂಥ ಮನಸ್ಸು ಬಂತಂತ ನಿಜವಾಗ್ಲೂ ನಂಗೆ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಚೇತನ್ ಅಂತಂದು ಇರ್ತಾರೆ, ಅವ್ರದ್ದು 150 ಕುರಿ, 150 ಕೋಳಿ, ಒಂದು 8ರಿಂದ 10 ಮೊಲ, ಒಂದು 3 ನಾಯಿಗಳು, ಜರ್ಮನ್ ಶೆಪರ್ಡ್ ನಾಯಿ ಮರಿ ಒಂದು, ಉಳಿದಿದ್ದು ನಾರ್ಮಲ್ ನಮ್ಮ ದೇಸಿ ತಳಿ ನಾಯಿ ಮರಿ, ಆಮೇಲೆ ಒಂದು 5 ಹಸು, ಒಂದು 4 ಗೀರಸು, ಒಂದು ಹಳ್ಳಿಕಾರಸು ಏನು ಅಂತೆ. ಹಳ್ಳಿಕಾರಸು ಮೊನ್ನೆ ಈಗ 2-3 ದಿನದಿಂದಷ್ಟೇ ಕರು ಹಾಕಿದಂಥ ಹಳ್ಳಿಕಾರಸು, ಅದು ಕೂಡ ಕರು ಕೂಡ ಸತ್ತೋಗಿದೆ. ಕಂಪ್ಲೀಟಾಗಿ ಎಲ್ಲ ಶೆಡ್ಡೆಲ್ಲ ಸುಟ್ಟೋಗಿ ಒಂದು 40 ಲಕ್ಷದಷ್ಟು ಲಾಸ್ ಆಗಿದೆ ಆ ರೈತಂಗೆ. ಏನು ಹೇಳ್ತೀರಾ ಹೇಳಿ ಇವರಿಗೆ? ಬೆಂಕಿ ಹಚ್ಚಿದ್ದಾರೆ. ಮನುಷ್ಯನ ದ್ವೇಷ, ಹೊಟ್ಟೆ ಕಿಚ್ಚು, ಅಸೂಯೆ ಅನ್ನೋದು ಇವತ್ತು ಜೀವಂತ ಪ್ರಾಣಿಗಳನ್ನ ಸುಟ್ಟಾಕೋ ಲೆವೆಲ್ಗೆ ಹೋಗಿದೆ ಅಂತಂದರೆ, ಇದನ್ನೆಲ್ಲ ಮಾಡಿರೋದು ನೋಡಿದ್ರೆ ನಂಗೆ ನಿಜವಾಗ್ಲೂ ಭಾಳ ಬೇಜಾರಾಯಿತು. ಎಲ್ಲ ಸುಟ್ಟು ಕರಕಲಾಗಿರೋಂಥ ಪ್ರಾಣಿಗಳು ನೋಡಿದಾಗ ಒಂಥರ ಮನಸ್ಸು, ನಮ್ದು ಏನೇ ದ್ವೇಷಗಳಿರಲಿ, ಏನೇ ಅಸೂಯೆ ಇರಲಿ ಒಬ್ರ ಮೇಲೆ, ಹೋಗಿ ಎದ್ರ ಬದ್ರ ಬಡ್ದಾಡ್ಬಿಡೋಣ ಬೇಕಿದ್ರೆ. ಬಟ್ ಇಂಥ ಹೀನ ಕೃತ್ಯಕ್ಕೆ ಮಾತ್ರ ಕೈ ಹಾಕಕ್ಕೆ ಹೋಗ್ಬಿಡಿ. ನೋಡಿ ಎಂಥ ಒಳ್ಳೆ ತೋಟ ಇದು. ನಿನ್ನೆ ಆ ರೈತರಿಗೆ ಫೋನ್ ಮಾಡಿದ್ದೆ ನಾನು, ಈಗ ಒಂದು ವಾರದ ಮುಂಚೆನೂ ಫೋನ್ ಮಾಡಿದ್ದೆ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿತ್ತು. ಮದನ್ ಅಂತ ನಮ್ಮ ಸ್ನೇಹಿತರೊಬ್ಬರು ಅವ್ರ ನಂಬರ್ ಕಳಿಸಿದ್ರು, ಅಣ್ಣ ತುಂಬ ಚೆನ್ನಾಗಿ ಅದ್ಭುತವಾಗಿ ತೋಟ ಮಾಡಿದ್ದಾರೆ, ಬನ್ನಿ ಅಣ್ಣ ಅಂತಂದು. ಬಟ್ ಇವತ್ತು ನೋಡಿದರೆ ಏನಿಲ್ಲ, ಕಂಪ್ಲೀಟಾಗಿ ಎಲ್ಲ ಸುಟ್ಟಾಕಿದ್ದಾರೆ. ಇವತ್ತು ನಮ್ಮ ದ್ವೇಷ ಅಸೂಯೆ ಇದೆಯಲ್ಲ, ಇವತ್ತು ಪ್ರಾಣಿಗಳ ಮಟ್ಟಿಗೆ ನಾವು ಪ್ರಾಣಿಗಳನ್ನ ಸುಟ್ಟಾಕೋ ಮಟ್ಟಿಗೆ ಹೋಗಿದೆ. ಒಬ್ಬರ ಏಳಿಗೆಯನ್ನು ಸಹಿಸೋಕ್ಕಾಗ್ತಾ ಇಲ್ಲ, ಅಷ್ಟು ಹೊಟ್ಟೆ ಕಿಚ್ಚು, ಅಷ್ಟು ದ್ವೇಷ ಏನಿತ್ತು ಅಂತ ನಂಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ ಅವ್ರ ಮೇಲೆ. ಬಟ್ ಅದು ಏನೇ ದ್ವೇಷ ಇರಲಿ, ಅಸೂಯೆ ಇರಲಿ, ನಿಜವಾಗ್ಲೂ ನನಗೆ ಭಾಳ ಆಗ್ತಾಯಿಲ್ಲ ಸ್ನೇಹಿತರೆ. ಇದು 2 ದಿನದಿಂದ ಹುಟ್ಟಿರೋಂಥ ಕರು ಕೂಡ ಸತ್ತೋಗಿದೆ ಇದರಲ್ಲಿ. ಇಷ್ಟು ಚಿಕ್ಕ ಚಿಕ್ಕ ಪ್ರಾಣಿಗಳನ್ನ ಇಷ್ಟು ದ್ವೇಷ ಏನಿತ್ತು ನಿಮಗೆ? ಸುಟ್ಟಾಕ ಒಂದು ಪ್ರಾಣಿಗಳನ್ನ, ಜೀವಂತ ಪ್ರಾಣಿಗಳನ್ನ ಸುಟ್ಟಾಕೋಷ್ಟು ದ್ವೇಷನ ನಂಗಂತೂ ಗೊತ್ತಿಲ್ಲ ಸ್ನೇಹಿತರೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಿಮ್ದು ಏನೇ ದ್ವೇಷಗಳಿರಲಿ, ವ್ಯಕ್ತಿಗಳ ಮೇಲೆ ಇರಲಿ ನಿಮ್ಮ ದ್ವೇಷ, ನಿಮ್ಮ ಅಸೂಯೆ, ಒಬ್ಬ ವ್ಯಕ್ತಿ ಏಳಿಗೆ ನಿಮಗೆ ಸಹಿಸೋಕ್ಕಾಗಿಲ್ಲ ಅಂತಂತಂದರೆ ನೀವೆಂಥ ಮನುಷ್ಯರು? ಈ ಥರ ಪ್ರಾಣಿಗಳನ್ನ, ಜೀವಂತ ಪ್ರಾಣಿಗಳನ್ನ ಸುಟ್ಟಾಕ್ತಾ ಇದ್ದೀರ ಅಂತಂದರೆ ನಿಜವಾಗ್ಲೂ ನಿಮ್ಗೆ ಮನುಷ್ಯತ್ವ ಅನ್ನೋದಿಲ್ವಾ? ನಾಚಿಕೆ ಆಗಲ್ವಾ ನಿಮಗೆ? ಇದನ್ನೆಲ್ಲ ನೋಡಿದ ಮೇಲೆ ನಿಮ್ಗೆ ಕರುಳು ಕಿತ್ತಿ ಬರ್ತಾಯಿದೆ ಅಂತ ಅನ್ನಿಸ್ತಾ ಇಲ್ವಾ ನಿಮ್ಗೆ? ಇದೆಲ್ಲ ಮಾಡೋ ಅವಶ್ಯಕತೆ ಇತ್ತಾ? ನಿಜವಾಗ್ಲೂ ನನ್ನ ಕೈಲಾದಂಥ ಸಹಾಯ ನಾನು ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋದಲ್ಲೂ ಅವ್ರ ನಂಬರ್ ಹಾಕಿರ್ತೀನಿ, ಬೇಕಾದ್ರೆ ನೀವು ಅವ್ರನ್ನ ಸಂಪರ್ಕ ಮಾಡಿ ಮಾತಾಡಿ, ಬೇಕಾದ್ರೆ ನಿಮ್ಗೆ ಸಹಾಯ ಮಾಡೋ ಮನಸ್ಸಿದ್ರೆ ದಯವಿಟ್ಟು ಮಾಡಿ. ನಾನು ಇನ್ನೊಂದು 2-3 ದಿನದಲ್ಲಿ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಇದ್ರ ಬಗ್ಗೆ ಸಂಪೂರ್ಣವಾದ ಘಟನೆ ವಿವರಣೆ ತಿಳ್ಕೊಂಡು ನಾನು ನಿಮ್ಗೆ ಇದ್ರದ್ದು ಒಂದು ವಿಡಿಯೋ ಹಾಕ್ತೀನಿ. ನೋಡೋಣ, ನನ್ನ ಕೈಲಂತರ ನನಗೆ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಸಹಾಯ ಮಾಡೋಣ ಅಂತಂದು ಫಿಕ್ಸ್ ಆಗಿದ್ದೀನಿ ಸ್ನೇಹಿತರೆ. ಗೊತ್ತಿಲ್ಲ ಏನಾಗುತ್ತೋ ಅಂತ ನೆಕ್ಸ್ಟ್. ಪಾಪ ರೈತನಿಗೆ ನಿಜವಾಗ್ಲೂ ಆ ರೈತನಿಗೆ ಫೋನ್ ಮಾಡಿದಾಗ ಗೊಳೋ ಅಂತ ಹತ್ಬಿಟ್ಟ. ಒಬ್ಬ ಮನುಷ್ಯನ ಬದುಕನ್ನು ನೀವು ಸರ್ವನಾಶ ಮಾಡಿದ್ರಲ್ಲ, ನಿಜವಾಗ್ಲೂ ಆ ದೇವ್ರು ನಿಮ್ಮನ್ನ ಮೆಚ್ಚಲ್ಲ. ಸರಿ, ಇಷ್ಟೇಳಿ ಸಿಗ್ತೀನಿ ಸ್ನೇಹಿತರೆ. ಇನ್ನೊಂದೆರಡು ದಿನದಲ್ಲಿ ನಾನು ಆ ರೈತರನ್ನ ನಿಮ್ಮ ಮುಂದೆ ತರ್ತೀನಿ, ನೇರವಾಗಿ ಮಾತಾಡಿಸ್ತೀನಿ. ಆ ರೈತರದ್ದು ಏನಾಯಿತು ಘಟನೆ ಅಂತ ನಿಮ್ಮ ಮುಂದೆ ವಿವರ ತಿಳಿಸ್ತೀನಿ ಸ್ನೇಹಿತರೆ. ಸಿಗೋಣ.